ನಮಸ್ತೆ ಕರ್ನಾಟಕ, ನಾನಿವತ್ತು ಫೈವ್ ಏಯ್ಟಿ ಸಿಕ್ಸ್ ರುಪೀಸ್ಗೆ ಮೀಶೋದಲ್ಲಿ ಒಂದು ಕುರ್ತಾ ಸೆಟ್ನ ಆರ್ಡರ್ ಮಾಡಿದ್ದೀನಿ. ಅದು ಹೇಗಿದೆ, ಅದ್ರ ರಿವ್ಯೂ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದುವೇ ನಾನು ಮೀಶೋಯಲ್ಲಿ ಆರ್ಡರ್ ಮಾಡಿರುವಂತಹ kurta set. Elegant royal printed dress ಇದು. ತುಂಬ ಸ್ಮೂತ್ ಆಗಿದೆ, ತುಂಬ ಚೆನ್ನಾಗಿದೆ, ಯಾವುದೇ ಡ್ಯಾಮೇಜ್ ಕೂಡ ಇರಲಿಲ್ಲ. ನಾನು ಫಸ್ಟ್ ಆರ್ಡರ್ ಬಂದ ಕೂಡಲೇ ನಾನು ಓಪನ್ ಮಾಡಿ ನೋಡ್ತೀನಿ, ಯಾಕಂದರೆ ಯಾವುದಾದ್ರೂ ಡ್ಯಾಮೇಜಸ್ ಇದ್ದರೆ ರಿಟರ್ನ್ ಮಾಡೋದಕ್ಕೆ. ಇದರಲ್ಲಿ ಯಾವುದೇ ಡ್ಯಾಮೇಜಸ್ ಇರಲಿಲ್ಲ, ತುಂಬ ಚೆನ್ನಾಗಿದೆ. ಇದರ ಕಾಸ್ಟ್ ಬಂದು ಫೈವ್ ಏಯ್ಟಿ ಸಿಕ್ಸ್. ನೀವು ನಾನಿದು ಎಮ್ ಆರ್ಡರ್ ಮಾಡಿರೋದು. ಎಸ್ ಏನಾದರೂ ಆರ್ಡರ್ ಮಾಡಿದರೆ ನಿಮಗೆ ಫೈವ್ ಸಿಕ್ಸ್ಟಿ ಸಿಕ್ಸ್ ರುಪೀಸ್ಗೆ ಈ ಕುರ್ತಾ ಸೆಟ್ ಸಿಗತ್ತೆ. ಅದು ಸೈಜಿಗೆ ತಕ್ಕ ಹಾಗೆ ಕಾಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ. ಇದ್ರ ಪ್ಯಾಂಟ್ ಬಂದು ಈ ತರ ಇದೆ. ಹಾಗೆ ಅದ್ರ ವೇಲು ಪ್ಯಾಂಟ್ ಕಲರ್, ಅಂದ್ರೆ ಪ್ಯಾಂಟ್ ಡಿಸೈನ್ ಇದೆ ವೇಲ್ ಕೂಡ. ನಾನು ಈ ಡ್ರೆಸ್ನ ವೇರ್ ಮಾಡಿದ್ದೀನಿ, ಆ ವಿಡಿಯೋನ ಹಾಕ್ತೀನಿ ನೋಡಿ. ನಾನು ಈ ಡ್ರೆಸ್ನ ಫಿಟ್ ಮಾಡದೆ ವೇರ್ ಮಾಡಿರೋದು, ಹಾಗಾಗಿ ಸ್ವಲ್ಪ ಲೂಸ್ ಲೂಸ್ ಕಾಣಿಸ್ತಾ ಇತ್ತು. ಇದನ್ನ ಫಿಟ್ ಮಾಡಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ, ತುಂಬಾ ಸ್ಮೂತ್ ಆಗಿದೆ ಡ್ರೆಸ್, ತುಂಬಾ ಕಂಫರ್ಟೇಬಲ್ ಆಗಿದೆ. ನಿಮಗೇನಾದ್ರೂ ಈ ಕುರ್ತಾ ಸೆಟ್ ಬೇಕು ಅಂತ ಇದ್ರೆ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಹಾಕಿದೀನಿ, ಆರ್ಡರ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.